ಮೇಡಮ್, ಯಾರು ಗೆಲ್ಬೇಕು ಮೇಡಮ್?
ಸಂಗೀತ ಗೆಲ್ಬೇಕು. ಅವ್ರಂದ್ರೆ ತುಂಬಾ ಇಷ್ಟ. ಅವ್ರು ಮಾತಾಡೋ ಆಟಿಟ್ಯೂಡ್ ಎಲ್ಲ ನಂಗೆ ತುಂಬಾ ಇಷ್ಟ. ಸಂಗೀತ ಅವ್ರಿಗೆ ಗೆಲ್ಬೇಕು.
ಯಾರು ಗೆಲ್ಬೇಕು ಮೇಡಮ್?
ಸಂಗೀತ ವಿನ್ ಆಗ್ಬೇಕು.
ಸಂಗೀತ ಗೆಲ್ಬೇಕು.
ಸರ್, ನಂಗೆ ವಿನಯ್ ಮತ್ತೆ ಸಂಗೀತ.
ವರ್ತೂರ್ ಸಂತೋಷ್ ಅವರು ಮತ್ತೆ ತುಕಾಲಿ ಸಂತೋಷ್ ಅವ್ರದ್ದು.
ಟಾಪ್ 2 ಯಾರು ಬರ್ಬೇಕು?
ಸಂಗೀತ ಅಂಡ್ ಪ್ರತಾಪ್.
ಸಂಗೀತ and Pratap.
ನಿನ್ನೆ ಸಂಗೀತ ಅವರು ಕಾರ್ತಿಕ್ ಅವರು ಮೋಸ ಮಾಡಿದ್ದಾರೆ, friendship ಗೆ ದ್ರೋಹ ಮಾಡಿದ್ದಾರೆ ಅಂತ ಅಂದ್ಬಿಟ್ಟು ಹೇಳಿದ್ರು ನಿನ್ನೆ ಸಂಗೀತ. ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಅವರು ಒಂದ್ ಕಂಫರ್ಟ್ ಝೋನ್ ನೋಡ್ತಿದಾರೆ ಅವರು. ಬೇರೆ ಕಡೆ ಬೇರೆ ಕಡೆ ಫ್ರೆಂಡ್ಶಿಪ್ ಮಾಡಿದ್ರೆ ಮತ್ತೆ ಎಲ್ಲರಿಗೂ ಇಷ್ಟ ಆಗಲ್ಲ ಅದು. ಅವ್ರು ಎಷ್ಟ್ ಸರಿ ನಾ ಸರಿ ತೂಗ್ಸ್ಕೊಳಕ್ ಬಂದ್ರು ಅವ್ರು ಸರಿಯಾಗಿ ಅವ್ರ ಜೊತೆ ಮಾತಾಡ್ಲಿಲ್ಲ, ಅವ್ರ ಹಂಗಾಗಿ ಇದಾದ್ರು.
ಸೊ ನಂಬಿಕೆ ದ್ರೋಹ ಮಾಡೋರೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ.
ಏನಿಲ್ಲ ಸರ್, ಅದು ಆಟದಲ್ಲೆಲ್ಲ ಕಾಮನ್, ಎಲ್ಲರೂ ಮಾಡೇ ಮಾಡ್ತಾರೆ. ಇವಾಗ ಅಲ್ಲಿರೋರೆಲ್ಲ ಮಾಡ್ತಾ ಇಲ್ವಾ?
ಅವರು ನಂಬಿಕೆ ದ್ರೋಹ ಮಾಡಿದ್ದಾರೆ ಅಂತ ಅಂದ್ಬಿಟ್ಟು ಅದ್ರ ಬಗ್ಗೆ.
ಬಟ್ ಸಂಗೀತ ಅವರೇ ಆಕ್ಚುಲಿ ಕಾರ್ತಿಕ್ನ ಯೂಸ್ ಮಾಡ್ಕೊಂಡು ಬಿಟ್ಟಿರೋದು. ಯಾಕಂದ್ರೆ ಮುಂಚೆ ಅವರೇ ಅವ್ರ ಜೊತೆಗೆ ಜಾಸ್ತಿ ಕ್ಲೋಸ್ ಇರೋದು. ಬಟ್ ಇವ್ರು ಯಾವಾಗ ಗೊತ್ತಾಯ್ತು ಸಂಗೀತಗೆ ಪ್ರತಾಪ್ಗೆ ಜಾಸ್ತಿ ಓಟ್ ಇದೆ ಅಂತ, ಅವಾಗ ಅವರು ಸಡನ್ ಆಗಿ ಚೇಂಜ್ ಆಗಿ ಪ್ರತಾಪ್ನ ಸೇರ್ಕೊಂಡ್ರು ಅವ್ರು ಆಕ್ಚುಲಿ.
ಇಲ್ಲ, ಕಾರ್ತಿಕ್ ಮೇ ಬಿ ಯಾರ ಮೇಲೂ ಡಿಪೆಂಡ್ ಆಗ್ತಿದ್ದಾನೆ ಅಂತ ಅನ್ಸುತ್ತೆ. ಅವ್ನಿಗೊಬ್ನಿಗೆ ಇದ್ದು ಜಯಿಸ್ಬೇಕು ಅಂತ ಇಲ್ಲ. ಫಸ್ಟ್ ಸಂಗೀತ ಮತ್ತೆ ತನಿಷಾ ಜೊತೆ ಇದ್ದ, ಅವರಿಬ್ರ ಜೊತೆ ಜಗಳ ಆಗಿದ ತಕ್ಷಣ ಮತ್ತೆ ಇವಾಗ ನಮ್ರತಾ ಜೊತೆ ಹೋದ. ನಮ್ರತಾ ಜೊತೆನೂ ಬ್ರೇಕಪ್ ಆಗಿದ ತಕ್ಷಣ ಇವಾಗ ತುಕಾಲಿ ಮತ್ತೆ ವರ್ತೂರ್ ಜೊತೆ ಮಿಂಗಲ್ ಆಗ್ತಿದ್ದಾನೆ.
ಸಂಗೀತ ಅವರು ಕಾರ್ತಿಕ್ ಅವ್ರನ್ನ ಕೆಲವೊಂದು ಟೈಮ್ ಅಲ್ಲಿ ಅದೇ ಕೆಲವೊಂದು ಟಾಸ್ಕ್ ಅಲ್ಲಿ ಆಗಿರ್ಬೋದು, ಇದ್ರಲ್ಲಿ ಆಗಿರ್ಬೋದು, ಅವ್ರನ್ನ ಕೆಲವೊಂದ್ ಸರಿ ನೆಗ್ಲೆಕ್ಟ್ ಮಾಡಿದ್ದಾರೆ. ಹಂಗಾಗಿ ಕಾರ್ತಿಕ್ ಅವರು ನನ್ನನ್ನ ಯೂಸ್ ಮಾಡಿ ಇದನ್ನ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ.
ಹೌದು, ನಂಬಿಕೆ ದ್ರೋಹ ಮಾಡಿದ್ದಾರೆ. ಅವರು ಸಂಗೀತ ಜೊತೆ ಇದ್ದಿದ್ರೆ ಮೇ ಬಿ ಇನ್ನ ಟಾಪ್ 5 ಹೋಗ್ತಿದ್ರು, ಇನ್ನ ಬೆಳೀತಿದ್ರು ಅನ್ಸುತ್ತೆ. ಸಂಗೀತನ ಯಾವಾಗ ಬಿಟ್ ಬಂದ್ರು, ಫ್ರೆಂಡ್ಶಿಪ್ ನ ಕಳ್ಕೊಂಡ್ರು, ಅವಾಗಿಂದ ಫುಲ್ ಡೌನ್ ಆಗಿದ್ದಾರೆ. ಅವ್ರ ನಂಬಿಕೆಗೆ ಅವ್ರು ದ್ರೋಹ ಮಾಡಿದ್ದಾರೆ ಅನ್ಸುತ್ತೆ.
ಸರ್, ಕಾರ್ತಿಕ್ ಅವರು ಏನ್ ಆಡ್ತಾ ಇದ್ದಾರೆ ಈ ಲಾಸ್ಟ್ ವೀಕ್ ನಲ್ಲಿ ನೋಡಿದರೆ ಸ್ವಲ್ಪ ಲೂಸ್ ಆಗ್ಬಿಟ್ಟವ್ರೆ ಸರ್. ಓಕೆ, ನಿನ್ನೆ ಪ್ಲಾನ್ ಮುಖಾಂತರ ನೋಡಿದರೆ ಎ ಮತ್ತು ಬಿ ಮತ್ತು ಸಿ ಸರ್. ಎ ಮತ್ತು ಬಿ ಬಹಳ ಸ್ಟ್ರಾಂಗ್ ಆಗ್ಬಿಟ್ಟಿದ್ದಾರೆ. ಸಿ ಅಂತಂದ್ರೆ ನೀವು ಅರ್ಥ ಆಗಿದೆ ಸರ್. ಸಿ ಅಂತಂದ ಮೇಲೆ ಏನಾಗಿದೆ, ಸ್ವಲ್ಪ ಸೈಡ್ ಇಕ್ಕಿದ್ದಾರೆ ಸರ್ ಅವರಿಗೆ. ಸೊ ಅದ್ರಗೋಸ್ಕರನೇ ಕಾರ್ತಿಕ್ ಅವರು ಲೂಸ್ ಆಗ್ಬಿಟ್ಟಿದ್ದಾರೆ ಸರ್. ಸ್ಟ್ರಾಂಗ್ ಇದಾರೆ ಅಂತಂತಂದ್ರೆ ಸಂಗೀತ ಅವರು ಬಹಳ ಸರ್.
ನಿನ್ನೆ ಇವರು ಸುದೀಪ್ ಅವರು ಕಾರ್ತಿಕ್ ಹೇಳ್ತಾರೆ ಒಂಟಿ ಆಗಿದ್ದೀರಲ್ಲ ಅಂತ ಅಂದ್ಬಿಟ್ಟು, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಅದು ಅವ್ರವ್ರ ಇಷ್ಟ ಅಲ್ಲ, ಒಂಟಿಯಾಗಿರೋದು. ಅವ್ರು ಒಂಟಿಯಾಗಿ ಬಂದಿರ್ತಾರೆ, ಒಂಟಿಯಾಗಿ ಹೊರಗಡೆ ಹೋಗ್ತಾರ ಅವ್ರು.
ಕಾರ್ತಿಕ್ ಅವರು ನಿನ್ನೆ ಸೋತ್ ಸೋತ್ ಸಾಕಾಗೈತೆ, ಇನ್ನ ಸಾಯಕ್ ರೆಡಿ ಇಲ್ಲ ಅಂತ ಅಂದ್ಬಿಟ್ಟು ಹೇಳಿದ್ರು.
ಹಂಗಿದ್ರೆ ಮನೆಗ್ ಹೋಗ್ಬೋದಲ್ಲ, ಮನೆಗ್ ಹೋಗ್ಬೋದು.
ಓಕೆ, ರಕ್ಷಕ್ ಬುಲೆಟ್ ಪ್ರಕಾಶ್ ಅವ್ರ ಮಗ ಸುದೀಪ್ ಅವ್ರಿಗೆ ನಾವು ಅವ್ನ್ ದೇವ್ರ, ನಾವು ನಿಂತ್ಕೊಳ್ಳಕ್ಕೆ ಅಂತ ಬೈತಾರೆ, ಇದಕ್ಕೆ ಏನ್ ಹೇಳ್ತೀರಾ ಮೇಡಮ್?
ಅದು ತಪ್ಪು. ಆ ಸ್ಟೇಜ್ ಮೇಲೆ ಉತ್ತರ ಕೊಟ್ರಲ್ಲ ಅವರು.
ಹಾ ಹೌದು. ಓಕೆ, ಇದು ಸರಿನಾ ತಪ್ಪಂತಾರ? ಏನಾದ್ರು ಹೇಳ್ತೀರಾ ರಕ್ಷಕ್ ಅವ್ರಿಗೆ?
ತಪ್ಪು.
ಓಕೆ.
ಇಶಾನಿ ಅವರು ನಿನ್ನೆ ಮನೆಗೆ ಬಂದ್ಬಿಟ್ಟು ಕಕ್ಕ ಇದು ಅಂತ ಅಂದ್ಬಿಟ್ಟು ಏನೋ ಹೇಳಿದ್ದಾರೆ.
ಅದು ತಪ್ಪು. ಅದು ಒಂದು ಕಂಟೆಸ್ಟೆಂಟ್ ಆಗಿ ಒಳಗಡೆ ಹೋಗ್ಬೇಕಾದ್ರೆ ಅದ್ರ ಬಗ್ಗೆ ಒಂದ್ ದೊಡ್ಡ ಗೌರವ ಇಟ್ಕೊಂಡು ಹೋಗಿರ್ತಾರೆ. ಬಂದ ತಕ್ಷಣ ಅಲ್ಲಿ ಇರೋ ಕಂಟೆಸ್ಟೆಂಟ್ ಬಗ್ಗೆ ಕೆಟ್ಟದಾಗಿ ಮಾತಾಡೋದು ತಪ್ಪೇ ಅದು.
ಯಾಕೆ ಸಂಗೀತ ಗೆಲ್ಬೇಕು?
ಅವ್ರಂದ್ರೆ ನಮ್ಗೆ ಇಷ್ಟ, ಅವ್ರು ಚೆನ್ನಾಗಿ ಆಡ್ತಾರೆ.
ಓಕೆ.
ಅದಕ್ಕೆ ಸರ್.
ಸೊ ಸಂಗೀತ ಕಾರ್ತಿಕ್ಗೆ ವಿನಯ್ ಗೆಲ್ಬೇಕು. ಯಾಕೆ ವಿನಯ್ ಗೆಲ್ಬೇಕು?
ಯಾಕಂದ್ರೆ ಅವರು ಮುಂಚೆ ಸ್ಟಾರ್ಟಿಂಗ್ ಒನ್ ಇಂದ ಇವತ್ತಿನವರೆಗೂ ಒಂದೇ ತರ ಇದ್ದಾರೆ. ಮತ್ತೆ ಅವರು ಯಾರೇ ಚೇಂಜ್ ಆದ್ರೂ ಅವರು ಬದಲಾಗಿಲ್ಲ. ಅವ್ರ ಅಗ್ರೆಸಿವ್ನೆಸ್ ಇದೆ, ಒಪ್ಕೊಳ್ತೀನಿ. ಬಟ್ ಟಾಸ್ಕ್ ಆಗ್ಲಿ ಎಲ್ಲದನ್ನು ಅವರೇ ಬೆಸ್ಟ್ ಕೊಟ್ಟಿದ್ದಾರೆ. ಸೊ ಹಾಗಾಗಿ ನನ್ನ ಪ್ರಕಾರ ವಿನಯ್ ಇರ್ಬೇಕು. ಅಂದ್ರೆ
ಇಶಾನಿ ಅವರು ಪ್ರತಾಪ್ಗೆ ಸೊ ಕಾಗೆ ಕಕ್ಕ ಮಾಡ್ಬಿಟ್ಟು ಹೋಗಿದೆ ಅಂತ ಹೇಳ್ಬಿಟ್ಟು ಈ ಸ್ಟೇಟ್ಮೆಂಟ್ ಬಗ್ಗೆ ಏನ್ ಹೇಳ್ತೀರಾ?
ಇಲ್ಲ, ಹೌದು, ಅದು ರಾಂಗ್ ಆಕ್ಚುಲಿ. ಆ ತರ ಅವರು ಹೇಳ್ಬಾರ್ದಿತ್ತು. ಆಕ್ಚುಲಿ ಅವ್ರವ್ರ ಮನಸ್ತಾಪ ಏನೇ ಇರ್ಬೋದು, ಬಟ್ ಒಂದ್ ವ್ಯಕ್ತಿ ಬಗ್ಗೆ ಆ ತರ ಬ್ಯಾಡ್ ಕಮೆಂಟ್ ಅವ್ರು ಕೊಡ್ಬಾರ್ದಿತ್ತು. ಆಕ್ಚುಲಿ ನಿನ್ನೆ ಕೂಡ ಸುದೀಪ್ ಅವರು ಅದನ್ನ ಇದ್ರಲ್ಲಿ ಅವ್ರ ಪಂಚಾಯತಿಯಲ್ಲಿ ಅದನ್ನು ಕೂಡ ಅವ್ರು ಹೇಳಿದ್ರು. ಅವ್ರದ್ದಾಗಿರ್ಬೋದು, ಮತ್ತೆ ಬುಲೆಟ್ ಪ್ರಕಾಶ್ ಅವ್ರ ಮಗ ರಕ್ಷಕದ್ದಾಗಿರ್ಬೋದು, ಅದೆರಡು ರಾಂಗ್ ಅಂತ ನಾನು ಕೂಡ ಒಪ್ಕೊಳ್ತೀನಿ.
ಬುಲೆಟ್ ಪ್ರಕಾಶ್ ಮಗ. ಅಲ್ಲ, ಅವ್ರು ಮನೆಗೆ ಹೋಗಿ ಬಂದ್ಬಿಟ್ಟು ಹೊರಗಡೆ ಹೋದಾದ್ಮೇಲೆ ಸುದೀಪ್ ಬರ್ತಿದ್ದಂಗೆ ದೇವ್ರ ಅವರು ಅನ್ನೋ ತರ ಸ್ಟೇಟ್ಮೆಂಟ್ ಕೊಡ್ತಾರೆ.
ಹೌದೌದೌದು,
ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಏನ್ ಹೇಳ್ತೀರಾ?
ಅದೇ ಅವರು ಸುದೀಪ್ ಅವರು ಹೇಳಿದ್ರಲ್ಲ, ಹೋದ್ಮೇಲೆ ಇಂಟರ್ವ್ಯೂ ಏನೇನ್ ಕೊಟ್ಟಿದ್ದಾರೆ ನಾ ಅದನ್ನೆಲ್ಲ ನೋಡ್ಕೊಂಡ್ ಬಂದಿದ್ದೀನಿ ಅಂತ ಹೇಳಿ. ಸೊ bigg boss ಅಲ್ಲಿ ಇದ್ದಾಗ ಒಂಥರ ಇರ್ತಾರೆ, bigg boss ದೇವ್ರು, ಸುದೀಪ್ ಅವರೇ ದೇವ್ರು ಅಂತೆಲ್ಲ ಹೇಳ್ತಾರೆ. ಬಟ್ ಸುದೀಪ್ ಅವ್ರ ಮುಂದೆ ಕೂಡ ಸ್ಟೇಜ್ ಅಲ್ಲಿ ಅವ್ರನ್ನೇ ಹೊಗಳ್ತಾರೆ, ಹಿಂದೆ ಹೋಗಿ ಆತರ ಬ್ಯಾಡ್ ಕಮೆಂಟ್ಸ್ ಮಾಡೋದು ಆಕ್ಚುಲಿ ರಾಂಗ್. ಅದು ಆತರ ಮಾಡ್ಬಾರ್ದು. ಅವ್ರು ಎಷ್ಟೇ ಸೆಲೆಬ್ರಿಟಿ ಆಗಿರ್ಲಿ, bigg boss ಇಂದಾನೇ ಇವಾಗ ರಕ್ಷಕ್ ಆಗಿರ್ಲಿ, ಈಶಾನಿ, ಮೈಕಲ್ ಎಲ್ರು ಗುರುತಿಸ್ಕೊಂಡಿರೋದೇ bigg boss ಇಂದ. ಸೊ bigg boss ಇಂದ ಅವ್ರಿಗೆ ಒಂದ್ ಜೀವನ ಸಿಕ್ಕಿದೆ ಅಂದ್ರೆ ಅದನ್ನ ಬ್ಯಾಡ ಯೂಸ್ ಮಾಡ್ಕೋಬಾರ್ದು ಅಂತ.
ಓಕೆ. ಸುದೀಪ್ ಅವ್ರ ಬಗ್ಗೆ ರಕ್ಷಕ್ ನಮ್ಮ ದೇವ್ರ ಅಂತ ಹೇಳ್ಬಿಟ್ಟು ಇದ್ ಮಾಡ್ತಾರೆ, ಸ್ಟೇಟ್ಮೆಂಟ್ ಕೊಡ್ತಾರೆ. ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ರಕ್ಷಕ್ ಅವರು ಸುದೀಪ್ ಅವ್ರ ಬಗ್ಗೆ ದೇವ್ರ ಬಗ್ಗೆ ದೇವ್ರ ಅಂತ ಹೇಳ್ಕೊಳ್ತಾ ಇದ್ದಾರೆ. ಈಗ ಹೊರಗಡೆ ಬಂದ್ಮೇಲೆ ಎಲ್ಲರೂ ಹಂಗೆ ಹೇಳ್ಕೊಳ್ತಾರೆ. ಒಳಗಡೆ ಇದ್ದಾಗ ಸುದೀಪ್ ಅವರು ದೇವ್ರು ಅಂತ ಹೇಳ್ಕೊಳ್ತಾರೆ. ಕೆಲವೊಂದು ಟೈಮ್ ಅಲ್ಲಿ ಹೊರಗಡೆ ಬಂದಾಗ ಮತ್ತೆ ಬೇರೆ ಸ್ಟೇಟ್ಮೆಂಟ್ ಹೇಳ್ತಾರೆ. ಅದ್ರ ಬಗ್ಗೆ ಎಲ್ಲ ನಿನ್ನೆನೆ ಕ್ಲಾರಿಫಿಕೇಶನ್ ಕೊಟ್ಟಿದ್ದಾರೆ ಸುದೀಪ್ ಅವರು, ಅದೇ ಬೇರೆ ಅಂತ ಹೇಳ್ಬಿಟ್ಟು. ಆ ತರ ಏನಿಲ್ಲ, ಅದೆಲ್ಲ ರಾಂಗ್ ಅಂತ ನಾನು ಹೇಳ್ತೀನಿ.
ಕಾರ್ತಿಕ್, ವಿನಯ್, ಸಂಗೀತ ಮೂರು ಜನ ಚೆನ್ನಾಗಿದ್ರು.
ಹಾ
ಹಾಗಾಗಿ ಈಗ ಸೋತ್ ಸೋತ್ ಸಾಕಾಗಿದೆ ನನಗೆ ಅಂತ ಅಂದ್ಬಿಟ್ಟು ಹೇಳ್ತಿದ್ದಾರೆ ಕಾರ್ತಿಕ್.
ಹಾ ಅದೇ ಕಾರ್ತಿಕ್, ವಿನಯ್, ಸಂಗೀತ ಚೆನ್ನಾಗಿದ್ರು.
ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಅದಾದ್ಮೇಲೆ ಸಂಗೀತ ಅವರು ಮತ್ತೆ ಕಾರ್ತಿಕ್ ಅವರು ಇದಾದ್ಮೇಲೆ ಸಂಗೀತ ಅವ್ರ ಜೊತೆ ಸೇರ್ಕೊಂಡ್ಬಿಟ್ಟು ಕಾರ್ತಿಕ್ ಅವರು ನನ್ಗೆ ಅವ್ರ ಜೊತೆ ಸೇರ್ಕೊಂಡು ಕೆಲವೊಂದು ಪಾಯಿಂಟ್ಸ್ ಅಲ್ಲೆಲ್ಲ ಅವ್ರನ್ನ ನೆಗ್ಲೆಕ್ಟ್ ಮಾಡಿರೋದ್ರಿಂದ, ಕೆಲವೊಂದ್ಸರಿ ಇಗ್ನೋರ್ ಮಾಡಿರೋದ್ರಿಂದ ಹಂಗಾಗಿ ಅವರು ಸೋತ್ ಸೋತ್ ಸಾಕಾಗಿದೆ ಅಂತ ಹೇಳಿದ್ದಾರೆ.
ಮೊನ್ನೆ ಈಶಾನಿ ಅವರು ಮನೆಗೆ ಬಂದ್ಬಿಟ್ಟು ಇವ್ರಿಗೆ ಪ್ರತಾಪ್ ಬಗ್ಗೆ ಅದು ಕಕ್ಕ ಮಾಡಿದೆ ಅಂತ ಅಂದ್ಬಿಟ್ಟು ಏನೋ ಬೈದ್ರು ಅವ್ರ ಮನೆ.
ಅದೆಲ್ಲ ಚೆನ್ನಾಗಿಲ್ಲ, ಅದು ಕಮೆಂಟ್ಸ್ ಎಲ್ಲ ಆ ತರ ಮಾಡಬಾರ್ದು. ಬಟ್ ವರ್ತೂರು drone prathap ಅವರು ಕೂಡ ಚೆನ್ನಾಗಿ ಆಡ್ತಾ ಇದ್ದಾರೆ. ಅದೆಲ್ಲ ರಾಂಗ್, ಆ ತರದೆಲ್ಲ ಕಮೆಂಟ್ ಮಾಡ್ಬಾರ್ದು ಈಶಾನಿ ಅವರು ಅಂತ ನಾನು ಹೇಳ್ತೀನಿ.
ಕಾರ್ತಿಕ್ ಅವ್ರು ನಿನ್ನೆ ಸೋತ್ ಸೋತ್ ಸಾಕಾಗಿದೆ ಅಂತ ಅಂದ್ಬಿಟ್ಟು ಹೇಳ್ತಾರೆ.
ಏನ್ ಸರ್?
ಕಾರ್ತಿಕ್ ಅವ್ರು ನಿನ್ನೆ ಸೋತ್ ಸೋತ್ ಸಾಕಾಗಿದೆ ಫ್ರೆಂಡ್ಶಿಪ್ ಮಾಡಿ ಅಂತ ಅಂದ್ಬಿಟ್ಟು ಹೇಳ್ತಾರೆ.
ಹೌದು ಸರ್.
ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಸರ್, ಇವಾಗ ಕಾರ್ತಿಕ್ ಅವ್ರು ಏನ್ ಮಾಡ್ತಾ ಇದ್ರೆ ಎಡವಟ್ ಅಂತಂದ್ರೆ, ಸ್ವಲ್ಪ ಕಾರ್ತಿಕ್ ಅವರು ಸ್ವಲ್ಪ ಅವರು ಏನಂತಂದ್ರೆ ಅಗ್ರೆಸಿವ್ ಆಗಿ ಆಡ್ತಾ ಇಲ್ಲ. ಸ್ವಲ್ಪ ಅಗ್ರೆಸಿವ್ ಆಗಿ ಆಡಿದರೆ, ಸೊ ತಾಳ್ಮೆಲಿಂದ ಮಾಡಿದರೆ, ಇವಾಗ ನೋಡಿ ವಿನಯ್ ಅವ್ರು ಹೇಗ್ ಆಡ್ತಾ ಇದಾರೆ. ಇವ್ರು ಸೋತ್ರುನು ಅಗ್ರೆಸಿವ್ ಆಗಿ ಇರ್ತಾ ಇದಾರೆ, ಗೆದ್ದಿದ್ರು ಅಗ್ರೆಸಿವ್ ಆಗಿರ್ತಾರೆ. ಹಾ.
ಬುಲೆಟ್ ಪ್ರಕಾಶ್ ಮಗ ಅವರು ಸುದೀಪ್ ಅವ್ರ ದೇವ್ರ ಅಂತ ಸ್ಟೇಟ್ಮೆಂಟ್ ಹೇಳ್ತಾರೆ, ಇದಕ್ಕೇನ್ ಹೇಳ್ತೀರಾ ಸರ್?
ಸರ್, ಬ್ಲೋಟ್ ಪ್ರಕಾಶ್ ಅವ್ರ ಮಗ ರಕ್ಷಿತ್ ಅವರು ಸ್ವಲ್ಪ ಕಮಿಟ್ಮೆಂಟ್ ಕೊಟ್ಟಿದ್ದು ರಾಂಗ್ ಸರ್ ಪ್ರತಾಪ್ ಅವ್ರ ಬಗ್ಗೆ. ಸೊ ಬೆಂಡ್ ರೈಟ್ ಅವ್ರು ಎಬ್ಸಿ ಅವರಿಗೆ ಸ್ವಲ್ಪ ನನ್ನ ಬೆಡ್ಶೀಟ್ ಕೊಡುವಂತ, that is a wrong commitment sir. Okay sir, ಅದು ಒಂದು ತಪ್ಪು ನಿರ್ಣಯ. ಯಾಕಂತಂದ್ರೆ ನಾವು ಯಾರು ಆಗಲಿ ಅಲ್ಲಿ ಒಳಗಡೆ ಹೋಗಿ ಮೇಲೆ ರಾಂಗ್ ಕಮಿಟ್ಮೆಂಟ್ ಯಾರು ಕೊಡಬೇಡ ಸರ್. ಸೊ ಅದು ಒಂದು ಕಡೆ.
ಇಶಾನಿ ಅವರು ಇವ್ರಿಗೆ
ಪ್ರತಾಪ್ಗೆ ಕಾಗೆ ಕಕ್ಕ ಮಾಡ್ಬಿಟ್ಟು ಹೋಗಿದೆ ಅಂತ ಬಿಟ್ಟು ಹೇಳ್ತಾರೆ.
ಹೌದು ಸರ್, ಅವ್ರ ಹೆಸರು ನನಗೆ ಗೊತ್ತಿಲ್ಲ. ಪ್ರತಾಪ್ ಅವರು ಅವಾಗೆ ರಿಟರ್ನ್ ಅವ್ರಿಗೆ ಸ್ಟೇಟ್ಮೆಂಟ್ ಕೊಡಬೇಕಿತ್ತು ಸರ್. ರಿಟರ್ನ್ ಸ್ಟೇಟ್ಮೆಂಟ್ ಕೊಡಬೇಕಿತ್ತು. ಅವರು ಯಾಕೆ ಕೊಟ್ಟಿಲ್ಲ ಅಂತ ಅದು ಗೊತ್ತಾಗಿಲ್ಲ. ಯಾಕಂದ್ರೆ ನಮ್ದು ಭಾವನೆಗೆ ಬಂದಿದ್ರೆ, ನಮ್ದು ಪ್ರೆಸ್ಟೀಜ್ ಬಂದಿದ್ರೆ ನಾವು ಯಾರಿಗೂ ಇದು ಆಗ್ಬಾರ್ದು ಸರ್, ಶರಣ ಆಗ್ಬಾರ್ದು. ನಾವು ಏನಿದೆ ಅಂತಂದ್ರೆ ಇಮಿಡಿಯೇಟ್ ಆಗಿ ಸ್ಟೇಟ್ಮೆಂಟ್ ಕೊಟ್ಬಿಟ್ಟಿದ್ರೆ ಅಲ್ಲೇ ಮುಕ್ತಾಯ ಆಗುತ್ತೆ ಸರ್.
ಓಕೆ, ಸುದೀಪ್ ಕೈಯಲ್ಲಿ ಯಾರು ಇರ್ಬೇಕು ಸರ್? ರೈಟ್ ಹ್ಯಾಂಡ್ ಯಾರು ಇರ್ಬೇಕು, ಲೆಫ್ಟ್ ಹ್ಯಾಂಡ್ ಯಾರು ಇರ್ಬೇಕು?
ಸರ್, ವರ್ತೂರ್ ಸಂತೋಷ್ ಅವರು ಇರ್ಬೇಕು ಸರ್.
ಓಕೆ, ಪ್ರತಾಪ್ಗೆ ಇಶಾನಿ ಅವರು ಸೊ ನೀವು ಕಾಗೆ ಕಕ್ಕ ಮಾಡ್ಬಿಟ್ಟು ಹೋಗಿದೆ ಅಂತ ಬೈತಾರೆ, ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಅವಳು ಸೋತು ವಾಪಸ್ ಹೋಗಿದ್ದಾಳೆ. ಅವಳಿಗೆ ಏನು ಏನು ಅಂತ ಗೊತ್ತಿಲ್ಲ ಆ ಪ್ರತಾಪ್ ಬಗ್ಗೆ, ಅವಳು ತಿಳ್ಕೊಂಡಿಲ್ಲ, ಅದಕ್ಕೆ ಕಾಗೆ ಕಾಗೆ ಅಂತಿದ್ದಾಳೆ. ಮೇ ಬಿ ಅವಳಾಗಿರ್ಬೇಕದು, ಅದನ್ನ ಪ್ರತಾಪ್ ಹೇಳ್ತಿದ್ದಾಳೆ ಅನ್ಸುತ್ತೆ.
ಓಕೆ,
ಸುದೀಪ್ ಅವರು ಕಾರ್ತಿಕ್ಗೆ ಒಂಟಿ ಆಗಿದ್ದಾರೆ ಅಂತ ಅಂದ್ಬಿಟ್ಟು ಹೇಳಿದ್ರು. ಫ್ರೆಂಡ್ಶಿಪ್ ಎಲ್ಲ ಯಾರು ಇಲ್ಲ ಅಂತ ಅಂದ್ಬಿಟ್ಟು ಹೇಳ್ತಿದ್ರು.
ಹೌದು.
ಅದ್ರ ಬಗ್ಗೆ ಏನ್ ಹೇಳ್ತಾರೆ? ಕಾರ್ತಿಕ್ ಅವರು ಫ್ರೆಂಡ್ಸ್ ಮಾಡಿ ಮಾಡಿ ಸುಸ್ತಾಗಿದೆ ನನಗೆ, ಹಿಂಗ್ ಸಾಯಕ್ ರೆಡಿ ಇಲ್ಲ ಅಂತ ಅಂದ್ಬಿಟ್ಟು ಹೇಳ್ತಾರೆ. ಯಾಕಂದ್ರೆ ಎಲ್ಲಾರು ಎಲಿಮಿನೇಟ್ ಮಾಡ್ತಾರೆ ಕಾರ್ತಿಕ್ಗೆ. ಸೊ ಹಂಗಾಗಿ ಅವರು ಕಾರ್ತಿಕ್ ಅವರು ಹಂಗೆ ಹೇಳ್ತಾರೆ, ಹಿಂಗ್ ಸಾಯಕ್ ರೆಡಿ ಇಲ್ಲ ಅಂತ.
ಹೌದು,
ಅದ್ರ ಬಗ್ಗೆ
ಅಂದ್ರೆ ಅವ್ರಿಗೆ ಡೌನ್ ಆಗ್ಬಿಟ್ಟಿದ್ದಾರೆ ಎಲ್ಲಾರು. ಫ್ರೆಂಡ್ಸ್ ಅವ್ರನ್ನ ಬಿಟ್ಟು ಬಿಟ್ಟು ಹೋಗ್ತಿದಾರಲ್ಲ, ಅವ್ರು ಫ್ರೆಂಡ್ಸ್ ಇಲ್ಲ ಅಂದ್ರೆ ಇರಕ್ ಆಗಲ್ಲ ಅಂತ ತಿಳ್ಕೊಂಡ್ಬಿಟ್ಟಿದಾರೆ. ಅವ್ರು ಒಬ್ರೇ ಇದ್ದು ಆಡಿದ್ರೆ ಮೇ ಬಿ ಅವರು ಫೈನಲಿಸ್ಟ್ ಬರ್ತಾರೇನೋ ಅಂತ ಅನ್ಸುತ್ತೆ, ಟಾಪ್ 5 ಅಲ್ಲಿ ಇರ್ತಾರೆ ಅನ್ಸುತ್ತೆ. ಅವರು ಸಿಂಗಲ್ ಆಗಿ ಒಂಥರ ಡೌನ್ ಆಗ್ತಿದ್ದಾರೆ, ಮೇ ಬಿ ಅವ್ರು ಟಾಪ್ 5 ಅಲ್ಲಿ ಇರಲ್ಲ ಅನ್ಸುತ್ತೆ.
ಸಂಗೀತ ಅವರು ಕಾರ್ತಿಕ್ ಬಗ್ಗೆ ಹೇಳ್ತಾರೆ ಏನಂತಂದ್ರೆ, ಸಂಗೀತ ಅವರು ನಂಬಿಕೆ ದ್ರೋಹ ಮಾಡಿದ್ದಾರೆ ಕಾರ್ತಿಕ್ ಅಂತ ಅಂದ್ಬಿಟ್ಟು ಹೇಳ್ತಾರೆ. ಯಾಕಂದ್ರೆ ನಾನು ನಂಬಿದ್ದೆ ಕಾರ್ತಿಕ್, ನಂಬಿಕೆ ದ್ರೋಹ ಮಾಡಿದ್ದಾರೆ ಅಂತ.
ಹೌದು,
ಓಕೆ, ರಕ್ಷಕ್ ಅವರು ಸುದೀಪ್ಗೆ ನಾವು ದೇವ್ರ ಅವ್ರು ಬಂದಿದ ತಕ್ಷಣ ನಿಂತ್ಕೊಳಕ್ಕೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ, ಇದ್ರ ಬಗ್ಗೆ ಏನ್ ಹೇಳ್ತೀರಾ ಮೇಡಮ್?
Wrong statement, actually wrong statement.
Okay, so ಅವರು ಈ ತರ ಮಾತಾಡ್ಬೋದಾಗಿತ್ತಾ ಬೇಡವಾ ಅಂತ?
ಮಾತಾಡ್ಬಾರ್ದಾಗಿತ್ತು.
ಓಕೆ, ಸೊ ಈಗ
ಯಾರು ಫೈನಲ್ ಬ್ರೇಕ್ ಮಾಡ್ತಾರೆ ಕಂಟೆಸ್ಟೆಂಟ್ ಇರ್ಬೇಕು?
ಟಾಪ್ 2 ಯಾರು ಇರ್ಬೇಕಂತ ಮೇಡಮ್?
ಸಂಗೀತ ಮತ್ತೆ ವಿನಯ್.
ಸಂಗೀತ ಮತ್ತೆ ವಿನಯ್.
ವಿನಯ್.